ಸರ್, Congress ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಈ ಕ್ಯಾಬಿನೆಟ್ ರಚನೆ ಆದ ದಿನದಿಂದ ಒಂದಷ್ಟು ಅಸಮಾಧಾನ ಇದ್ದೇ ಇತ್ತು. ಆದ್ರೆ ಅಸಮಾಧಾನಕ್ಕೆ ಮದ್ದೆರೆದಿದ್ದಾರೆ Siddaramaiah ನವರು. ಏನು ಅದು ಸೊಲ್ಯೂಷನ್? ಬನ್ನಿ ನೋಡೋಣ.
ಒಟ್ಟು ಅವ್ರಿಗೆ ಬೈದ್ಬಿಟ್ರೆ ಒಂದು ಸ್ಥಾನಮಾನ ಸಿಗ್ತದೆ ಅನ್ನೋದು ಅವರು ಪ್ರೂವ್ ಮಾಡ್ಯಾರ.
ತಜ್ಞರು ಅವರು.
ಅವ್ರಿಗೆ ಯಾಕೆ ಬೇಕು?
ಯಾರ್ದೋ ದುಡ್ಡು ಎಲ್ಲ ಮುಂದೆ ಜಾತ್ರೆ ಅಂತಾರಲ್ಲ.
Siddaramaiah ಸರ್ಕಾರದಲ್ಲಿ ಕ್ಯಾಬಿನೆಟ್ ರಚನೆ ಆದ ದಿನದಿಂದ ಎಂದಿನವರೆಗೂ ಅಸಮಾಧಾನ ಹೊಗೆ ಆಡುತ್ತಲೇ ಇದೆ. ಅದರಲ್ಲೂ Siddaramaiah ತಲೆನೋವು ಹೆಚ್ಚಿಸಿದವರು ಹಿರಿಯ ಶಾಸಕರೇ. ತಮ್ಮ ಜೂನಿಯರ್ಗಳೆಲ್ಲ ಗೂಟದ ಕಾರಲ್ಲಿ ಓಡಾಡುವಾಗ ಸಹಜವಾಗಿಯೇ ಹಿರಿಯ ಶಾಸಕರಿಗೆ ಅಸಮಾಧಾನ ಸ್ಫೋಟಗೊಂಡಿತ್ತು. ಮೂರ್ನಾಲ್ಕು ಬಾರಿ ನಡೆದ ಶಾಸಕಾಂಗ ಸಭೆಯಲ್ಲೂ ಹಿರಿಯ ಶಾಸಕರ ಅಸಮಾಧಾನ ಪದೇ ಪದೇ ಗೊಂದಲಗಳ ಹುಟ್ಟಿಗೆ ಕಾರಣವಾಗಿತ್ತು. ಕೊನೆಗೂ ಸಿಎಂ Siddaramaiah ತಮ್ಮದೇ ಅತ್ಯಾಪ್ತರ ಅಸಮಾಧಾನ ಶಮನಕ್ಕೆ ಸೂತ್ರ ಹುಡುಕಿದ್ದಾರೆ.
Basvaraj Rayareddi, ದೇಶಪಾಂಡೆ ಅವರು, B R Patil senior advocates, ಅವರಿಗೆ ಬೇರೆ ಬೇರೆ ಜವಾಬ್ದಾರಿಗಳು ಕೊಟ್ಟಿದ್ದೀವಿ.
ಅಸಮಾಧಾನ ಧ್ವನಿ ಎತ್ತಿದವರಿಗೆ ಕ್ಯಾಬಿನೆಟ್ ಸ್ಥಾನಮಾನ, Siddaramaiah ಅತ್ಯಾಪ್ತರಿಗೆ ಬೇಸರ ಶಮನಗೊಳಿಸುವ ಹುದ್ದೆ. ಅಸಮಾಧಾನ ಹೊರಹಾಕಿದ ಅತ್ಯಾಪ್ತರಿಗೆ ಸಚಿವ ಸಂಪುಟದ ಸ್ಥಾನಮಾನಗಳನ್ನೇ ನೀಡಲಾಗಿದೆ. ಬಸವರಾಜ ರಾಯರೆಡ್ಡಿಗೆ ಸಿಎಂ ಆರ್ಥಿಕ ಸಲಹೆಗಾರರನ್ನಾಗಿ ಮಾಡಿದರೆ ಬಿಆರ್ ಪಾಟೀಲ್ಗೆ ಮುಖ್ಯಮಂತ್ರಿಗಳ ಸಲಹೆಗಾರರನ್ನಾಗಿ ನೇಮಕ ಮಾಡಲಾಗಿದೆ. ಹಿರಿಯರಾಗಿರುವ ಆರ್ ವಿ ದೇಶಪಾಂಡೆಗೂ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಸ್ಥಾನ ನೀಡಲಾಗಿದೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಕ್ಷೇತ್ರದ ಶಾಸಕ Basvaraj Rayareddi ಸಿಎಂ ವಿರುದ್ಧವೇ ಸಿಡಿದೆದ್ದಿದ್ರು. ಸಚಿವ ಸ್ಥಾನ ಸಿಗದ ಹಿನ್ನೆಲೆಯಲ್ಲಿ ಅಸಮಾಧಾನಗೊಂಡಿದ್ರು. ನನಗಿಂತ ಕಿರಿಯರು ಸಚಿವರಾಗಿದ್ದಾರೆಂದು ಅಸಮಾಧಾನ ಹೊರಹಾಕಿದ್ರು. ರಾಯರೆಡ್ಡಿ ಅಸಮಾಧಾನ ಹೈಕಮಾಂಡ್ಗೆ ಬಿಸಿ ತುಪ್ಪವಾಗಿತ್ತು. ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ರಾಯರೆಡ್ಡಿ ತಿರಸ್ಕರಿಸಿದ್ರು. ಸದ್ಯ ರಾಯರೆಡ್ಡಿಯವರನ್ನ ಸಿಎಂ ಆರ್ಥಿಕ ಸಲಹೆಗಾರರನ್ನಾಗಿ ಅಧಿಸೂಚನೆ ಹೊರಡಿಸಿದೆ. ಈ ಮೂಲಕ ರಾಯರೆಡ್ಡಿ ಅಸಮಾಧಾನ ತಣ್ಣಗಾಗಿಸಿದೆ.
ಅಸಮಾಧಾನದ ಪ್ರಶ್ನೆ ಎಲ್ಲಿದೆ? ನಾನೇನು ಯಾವಾಗಲೂ ಅಸಮಾಧಾನ ಇಲ್ಲ. ನಾನು ಮಂತ್ರಿಗಳ ಪೋಸ್ಟ್ ನಮಗೆ ಕೊಡಿ, ಇಂಥದ್ದೇ ಅಧಿಕಾರ ಕೊಡಿ ಅಂತ ಹೇಳಿ ನಾನು ಮುಖ್ಯಮಂತ್ರಿಗಳನ್ನು ಕೇಳಿಲ್ಲ, ಪಕ್ಷದ ವರಿಷ್ಠರನ್ನು ಕೇಳಿಲ್ಲ. ಹೀಗಾಗಿ ನಾನು ಅಸಮಾಧಾನದ ಪ್ರಶ್ನೆ ಇರಲಿಲ್ಲ. ಈ ಸ್ಥಾನಕ್ಕೆ ನೀವು ಒಪ್ಕೊಂಡ್ರೆ ರಾಜ್ಯದ ಇದಕ್ಕೆ ಒಳ್ಳೇದಾಗ್ತದೆ, ಅದಕ್ಕೆ ನೀವು ಒಪ್ಕೊಳ್ಳಿ ಅಂತ ಹೇಳಿದ್ರು. ಆಗಲಿ, ರಾಜ್ಯಕ್ಕೆ ಒಳ್ಳೇದಾಗೋದಾದರೆ ನಾನು ಒಪ್ಕೊಳ್ತೇನೆ. ಒಂದು ಸೇವಾ ಮನೋಭಾವನೆ ನೋಡ್ಕೊಂಡು ನಾನು ರಾಜಕೀಯ ಮಾಡೋಕ್ಕೆ ಇಷ್ಟಪಡ್ತೇನೆ.
ಹಿರಿಯ ಶಾಸಕರಿಗೆ ಸ್ಥಾನಮಾನಗಳನ್ನು ನೀಡಿದ ಕೂಡಲೇ ಎಲ್ಲವೂ ಸರಿ ಹೋಗಿದೆ ಅಂತಿಲ್ಲ. ಸಚಿವರ ನಡೆ ಬಗ್ಗೆ ಇನ್ನೂ ಬೇಸರ ಹೊಂದಿರುವ ಶಾಸಕರ ಸಂಖ್ಯೆ ದುಪ್ಪಟ್ಟಿದೆ. ಸಚಿವರ ನಡೆಯ ಬಗ್ಗೆ ಕಿಡಿಕಾರಿರುವ ಶಾಸಕರ ಸಂಖ್ಯೆ ಹತ್ತಕ್ಕೂ ಹೆಚ್ಚು. ಅತ್ತ ಸರ್ಕಾರದ ನಡೆ ಬಿಕೆ ಹರಿಪ್ರಸಾದ್ರಂತಹ ಹಿರಿಯರಿಂದ ಹಿಡಿದು ನೂತನ ಶಾಸಕರವರೆಗೂ ಸಮಾಧಾನ ಮೂಡಿಸಿಲ್ಲ. ನಿಗಮ ಮಂಡಳಿ ಹಂಚಿಕೆ ವಿಳಂಬವು ಶಾಸಕರು ದಮ್ ಕಟ್ಟಿ ಉಸಿರು ಬಿಗಿ ಹಿಡಿದು ಸಿಟ್ಟಿಗೇಳುವಂತೆ ಮಾಡಿದೆ. ಹೀಗಾಗಿ ಸದ್ಯದಲ್ಲಿ ದೆಹಲಿಗೆ ತೆರಳಿ ಎಲ್ಲದಕ್ಕೂ ಇತಿಶ್ರೀ ಹಾಡ್ತೇವೆ ಅಂತ ಡಿಸಿಎಂ ಹಾಗೂ ಕೆಪಿಸಿಸಿ ಅಧ್ಯಕ್ಷರೂ ಆಗಿರುವ D. K. Shivakumar ಹೇಳಿದ್ದಾರೆ.
ಮಧ್ಯಾಹ್ನ ನಾಲ್ಕನೇ ತಾರೀಕು ನಾನು ದೆಹಲಿಗೆ ಹೋಗಬೇಕು ಅಂತ ನಾನು ಚೀಫ್ ಮಿನಿಸ್ಟರ್ ಅದನ್ನು ಮುಂದಕ್ಕೆ ಹಾಕಿದ್ದೀನಿ. ಎಂಟನೇ ತಾರೀಕು ಟ್ರಿವಾಂಡ್ರಮ್ಗೆ ಹೋಗೋದಿದೆ ನಾನು, ಅದಕ್ಕೊಂದೆರಡು ದಿನ ಬೇರೆ ದಿನ ಕೊಡ್ತಾಯಿದ್ದೀನಿ. ಎಲ್ಲಿ ಮೀಟಿಂಗ್ ಅಲ್ಲ, ಪಾರ್ಟಿ ಮೀಟಿಂಗ್ ಅಲ್ಲ, ಅದಕ್ಕೆ ಈಗೆಲ್ಲ ಕೆಲವೆಲ್ಲ ನಾವು ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಬಗ್ಗೆ ಅದರ ಅವ್ರದ್ದು ಗೈಡ್ಲೈನ್ಸ್ ಕೊಡ್ತಾ ಇದ್ದಾರೆ. ನಮ್ಮ ಎಲ್ಲ ಮಂತ್ರಿಗಳೆಲ್ಲ ಕೆಲವೆಲ್ಲ ರಿಪೋರ್ಟ್ಗಳು ಕೊಟ್ಟಿದ್ದಾರೆ ಯಾರ್ಯಾರು ಅಂತ, ಅವ್ರ ಬಗ್ಗೆ ಎಲ್ಲ ಸರ್ವೆ ಮಾಡಬೇಕು, ಅದ್ರ ಬಗ್ಗೆ ಏನು ಮಾಡಬೇಕು ಅಂತೇಳಿ ನಮ್ಮನ್ನು ಮೀಟಿಂಗ್ ಕರೆದಿದ್ದಾರೆ.
ಇನ್ನು ಈ ಬಗ್ಗೆ ಮಾತನಾಡಿರುವ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಸಿಎಂಗೆ ಬೈದರೆ ಒಂದು ಸ್ಥಾನಮಾನ ಸಿಗುತ್ತೆ ಅನ್ನೋದನ್ನ Siddaramaiah ಸಾಬೀತು ಮಾಡಿದ್ದಾರೆ ಅಂತ ವ್ಯಂಗ್ಯ ಮಾಡಿದ್ದಾರೆ. ಇನ್ನು ಮಾಜಿ ಸಿಎಂ ಕುಮಾರಸ್ವಾಮಿ ಕೂಡ Congress ನಡೆಯನ್ನ ಲೇವಡಿ ಮಾಡಿದ್ದಾರೆ.
ಅಂದರೆ ಅವ್ರಿಗೆ ಏನಾರ ಸ್ಥಾನಮಾನ ಸಿಗಬೇಕಂದ್ರೆ ಸಿ ಎಂ ವಿರುದ್ಧ ಮಾತಾಡ್ಬೇಕಂದ್ರೆ ಈಗ ಬೇರೆದವ್ರು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ, ಅವ್ರಿಗೆ ಎಷ್ಟು ಕೊಡ್ತಾರೆ ನೋಡೋಣ ಅಂತ. ಯಾರಿಗಾರ ಒಟ್ಟು ಅವ್ರಿಗೆ ಅವ್ರಿಗೆ ಬೈದ್ಬಿಟ್ರೆ ಒಂದು ಸ್ಥಾನಮಾನ ಸಿಗ್ತದೆ ಅನ್ನೋದು ಅವರು ಪ್ರೂವ್ ಮಾಡ್ಯಾರ. ಈಗ.
ತಜ್ಞರು ಅವರು. ಯಾರಾದರೂ ಎಕನಾಮಿಕಲಿ ಆರ್ಥಿಕ ತಜ್ಞರನ್ನ ಇವತ್ತಿನ ಈ ಐದು ಗ್ಯಾರಂಟಿಯ ಹೊಡೆತ ಏನಿದೆ ನಿಮಗೆ ಸರಿಪಡಿಸ್ಕೊಳ್ಳಿಕ್ಕೆ ಅನುಭವ ಇರ್ತಕ್ಕಂಥ ಒಬ್ಬ ಆರ್ಥಿಕ ತಜ್ಞನ ನೀವು ನೇಮಕ ಮಾಡ್ಕೊಂಡಿದ್ರೆ ಸೆಲ್ಯೂಟ್ ಮಾಡ್ತಿದ್ದೆ ನಿಮಗೆ Siddaramaiah ನವರು. ಆಮೇಲೆ ಎಷ್ಟು ಜನ ಸಲಹೆಗಾರರು, ನಿಮ್ಮ ಪತ್ರಿಕಾ ರಂಗಕ್ಕೂ ಒಬ್ಬರು ಸಲಹೆಗಾರನ ಇಟ್ಕೊಂಡವ್ರೆ, ಅವ್ರಿಗೆ ಕ್ಯಾಬಿನೆಟ್ ರ್ಯಾಂಕು, ಅವನ್ಯಾರೋ ಸ್ಟ್ರಾಟಜಿಸ್ಟು, ಐದು ಗ್ಯಾರಂಟಿ ಕೊಟ್ಟೀಗ ನೂರ ಮೂವತ್ತಾರಕ್ಕೆ ತಂದ್ಬಿಟ್ನಲ್ಲ, ಈಗೆಲ್ಲ ಇಡೀ ದೇಶಕ್ಕೆಲ್ಲ ಸ್ಟ್ರಾಟಜಿಸ್ಟ್ ಮಾಡ್ಕೊಂಡಿದ್ದೀರಲ್ಲ. ಸುನಿಲ್ ಅದಂಥದ್ದು ಕನಗೋಳು, ಅವನಿಗೊಂದು ಸಲಹೆಗಾರ, ಮುಖ್ಯಮಂತ್ರಿ ಸಲಹೆಗಾರನೇ ಅವನುವೇ.
ಶಾಸಕರ ಬೇಸರ ಶಮನವಾಗದೇ ಹೋದರೆ ಲೋಕಸಭೆಗೆ Congress ಫಲಿತಾಂಶ ಏರುಪೇರಾಗಬಹುದು. ಇದೇ ಆತಂಕದಿಂದ ಒಬ್ಬೊಬ್ಬ ಶಾಸಕರನ್ನೇ ಸಮಾಧಾನಪಡಿಸುವ ಕೆಲಸ ಸಿಎಂ, ಡಿಸಿಎಂ ಕಡೆಯಿಂದ ಆಗುತ್ತಿದೆ. Prasanna Gaonkar, T V nine, Bengaluru.